ಸಿನಿಮಾ ಕೂಡ ಈಗ ರಿಲೀಸ್ ರೆಡಿ ಆಗಿರ್ತಕ್ಕಂಥದ್ದು, ಸಾಕಷ್ಟು ಪ್ರಮೋಷನ್ ಕೂಡ ನಡೀತಾ ಇದೆ.
ಹೌದು ಹೌದು.
ಡೆವಿಲ್ ಸಿನಿಮಾ ನೀವು ಭಾಗಿಯಾಗ್ತೀರಾ?
ಡೆವಿಲ್ ಸಿನಿಮಾ ನಾವೆಲ್ಲ ಇಲ್ಲ 100% ನಾವು ಭಾಗಿಯಾಗ್ತೀವಿ. ಯಾಕಂದ್ರೆ ನಮ್ಮ ಕಷ್ಟ ಕಾಲದಲ್ಲಿ ಅವರು ಕೈ ಹಿಡ್ದು ನಮ್ಮನ್ನ ಬೆಳೆಸಿದ್ದಾರೆ ಅಂದಾಗ ಇವಾಗ ಅವ್ರ ಸಿನಿಮಾಗಳಿಗೆ ನಾವೆಲ್ಲರೂ ನಿಂತ್ಕೊಂತೀವಿ, ನಾವು ಸಪೋರ್ಟ್ ಮಾಡ್ತೀವಿ. ನಾವು ಸಪೋರ್ಟ್ ಮಾಡೋದೇನ್ ಬೇಕಾಗಿಲ್ಲ, ಅವ್ರು ಸೆಲೆಬ್ರಿಟೀಸ್ ಇದ್ದಾರೆ, ನಮ್ದು ಒಂದು ಅಳಿಲ್ ಸೇವೆ ಅಂದ್ಬಿಟ್ಟು ನಾವು ಅವ್ರ ಜೊತೆ ನಿಂತ್ಕೊಂತೀವಿ ಅಷ್ಟೇ.
ಒಂದು ಸಂದರ್ಭ
ಸರ್, ನೀವು ಹತ್ರದಲ್ಲೇ ಇರೋದ್ರಿಂದ ಅವ್ರು ಒಂದು ಮಾತು ಹೇಳಿರ್ತಾರೆ, ಅಂದ್ರೆ ನಂಗೆ ಸ್ವಲ್ಪ ವಿಷ ಕೊಟ್ಬಿಡಿ ಅಂತ.
ಹಾ,
ಈ ಸ್ಟೇಟ್ಮೆಂಟ್ ಎಲ್ಲ ಕೇಳಿದಾಗ.
ಸೊ ತುಂಬಾ ಬೇಜಾರಾಗೋಯ್ತು ಮೇಡಮ್ ಅದು ಕೇಳಿ. ಯಾಕಂದ್ರೆ ಇವತ್ತು ಏನ್ ಸಿಚುವೇಶನ್ ಇದೆ ನಮ್ಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಲ್ಲಿ ಏನ್ ನಡೀತಾ ಇದೆ ಅಂದ್ಬಿಟ್ಟಿದ್ದಾನೆ. ಯಾಕಂದ್ರೆ ಆ ಪರಿಸ್ಥಿತಿ ಅನುಭವಿಸ್ತಾ ಇದ್ದಾರೆ ಅಂದಾಗ ಅವ್ರಿಗೆ ಗೊತ್ತಿರ್ತದೆ ಅದು ನೋವು ಏನು ಅಂದ್ಬಿಟ್ಟಿದ್ದಾನೆ. ಬಟ್ ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ ಸರ್ಗೆ.
ಈಗ ಒಂದು ಅವ್ರವ್ರ ಹತ್ರ ಇರೋರಿಗೆ ಇಂಥ ಸಂದರ್ಭದಲ್ಲಿ ಒಂದು ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಕೂಡ ಚರ್ಚೆ ಆಗ್ತಾ ಇರುತ್ತೆ.
ಅದೇ ನಾವು ಭಾವುಕರ ಆಗ್ತೀನಿ ಅಂತ ಮಾತಾಡಕ್ಕೆ ಆಗಲ್ಲ ಅವ್ರ ಹೆಸರಿಗೆ. ಹಾ, ಹೌದು ಹೌದು.
ನಿಮಗೆ ಅವರ ಯಾವ ಘಟನೆ ನಿಮ್ಗೆ ತುಂಬಾ ಕಾಡುತ್ತೆ ಪ್ರತಿ ಸಾರಿ ದರ್ಶನ್ ಸರ್ ಅಂತ?
ಅಲ್ಲ, ಪ್ರತಿ ಸತಿ ನಾನು ಅವ್ರನ್ನ, ಯಾಕಂದ್ರೆ ಪ್ರತಿ ಸತಿ ನಾವು ಸಿನಿಮಾ ಸ್ಟಾರ್ಟ್ ಆಗಬೇಕು ಇಲ್ಲ ನನ್ನ ಮನೆಗೆ ಯಾವಾಗ್ಲೂ ಹೋದ್ರೂ ಅವ್ರ ಹತ್ರ ಮಾತಾಡ್ತಾ ಇದ್ದಿದ್ದು ಒಂದೇ ಸಿನಿಮಾ ಸಿನಿಮಾ ಸಿನಿಮಾ. ನಮ್ಮ ಫ್ಯಾಮಿಲಿ ಮಾತುಗಳು ಯಾವುದೂ ಮಾತಾಡ್ತಾ ಇಲ್ಲ, ನಾನು ಕಮ್ಮಿ ಮಾತಾಡ್ತಾ ಇದ್ವಿ. ಸಿನಿಮಾ ಹಿಂಗಿದೆ, ಆಮೇಲೆ ಕ್ಯಾಮ್ರಾ ಬಗ್ಗೆ ಟೆಕ್ನಿಕಲ್ ವಿಷಯ ತುಂಬಾ ತಿಳ್ಕೊಂಡಿದ್ರು, ತುಂಬಾ ವಿಷಯ ಮಾತಾಡಿದ್ರು. ಸೊ ನಮ್ಗೆ ಹೇಳ್ಕೊಡೋರು ಹೆಂಗ್ ನಿಂತ್ಕೋಬೇಕು, ಏನ್ ಮಾಡ್ಬೇಕು ಅಂದ್ಬಿಟ್ಟಿದ್ದಾರೆ, ಇಂಡಸ್ಟ್ರಿಯಲ್ಲಿ ಹೇಗ್ ನಡ್ಕೋಬೇಕು ಅಂದ್ಬಿಟ್ಟಿದ್ದಾನೆ. ಸೊ ಇವತ್ತು ಏನಿದೀವಿ ನಾವು ಅದು ಅವ್ರ ಮಾರ್ಗದರ್ಶನ ನನಗೆ.
ಫೈನಲಿ ಗಾರ್ಡನ್
ಸರ್, ಎಲ್ಲ ನಿಮ್ಮ ಬ್ಲೆಸ್ಸಿಂಗ್ಸ್ ನಮಗ್ ಬೇಕು ಗಾರ್ಡನ್ಗೆ. ಯಾಕಂದ್ರೆ 100 ಸಿನಿಮಾ ಬರ್ತಾ ಇದೆ, ವಾರಕ್ಕೆ 10 ಸಿನಿಮಾ ಬರ್ತಾ ಇದೆ. ಸೊ ಈ ಕಾಂಪಿಟೇಷನ್ ಅಲ್ಲಿ ಸೊ ನಾವೇನ್ ಸಿನಿಮಾ ಕೊಡ್ತೀವಿ ಅನ್ನೋದೇ ಅಲ್ಟಿಮೇಟ್ ಆಗುತ್ತೆ. ಸೊ ನಿಮ್ ಸಪೋರ್ಟ್ ಇದ್ರೇನೆ ನಮ್ಗೆ ಆಗೋದು. ಯಾಕಂದ್ರೆ ನಾವು ನೇರವಾಗಿ ಜನಕ್ಕೆ ಹೋಗಿ ಮೀಟ್ ಮಾಡೋಕ್ಕಾಗಲ್ಲ ನಿಮ್ ಥ್ರೂನೇ. ಯಾಕಂದ್ರೆ ಮಾಧ್ಯಮ ಅಂದ್ರೆ ನಮ್ಗೆ ಮಿಡ್ಲ್ ನೀವೇ ಇರ್ತೀರಾ. ಸೊ ನಮ್ಮನ್ನು ಇದಕ್ಕ ಸೊ ಪ್ರತಿಯೊಂದನ್ನು ಸೊ ಪ್ರತಿಯೊಂದಕ್ಕೂ ನಿಮ್ಗಳು ಸಪೋರ್ಟ್ ಬೇಕು ಅಷ್ಟೇ.
ಹೇಳಿ.
ಯಾಕಂದ್ರೆ ಟಕ್ಕರ್ಗೆ ನಂಗೆ ಅಷ್ಟೇ ಸಪೋರ್ಟ್ ಮಾಡಿದ್ರಿ. ನೆಕ್ಸ್ಟ್ ಧರಣಿ ರಿಲೀಸ್ ಆಗ್ತಾ ಇದೆ, ಅದಕ್ಕೂ ಸಪೋರ್ಟ್ ಬೇಕು, ಗಾರ್ಡನ್ಗೂ ಸಪೋರ್ಟ್ ಬೇಕು.